ಸರ್ ನಮಸ್ತೆ.
ನಮಸ್ಕಾರ.
ನನ್ನ ಹೆಸರು ವಿಜಯ್ ಕುಮಾರ್ ಅಂತ ಸರ್.
ನಮಸ್ತೆ.
ತಾವು ವಿಶೇಷವಾಗಿ ಒಂದು ಸಮಾಜಮುಖಿ ಹಿನ್ನೆಲೆಯಲ್ಲಿ ಸ್ವಸ್ಥ ಸಮಾಜ ನಿರ್ಮಾಣ ವೇದಿಕೆ ಅಂತ ರಚನೆ ಮಾಡಿಕೊಂಡು, ಸಮಿತಿಯ ರಚನೆ ಮಾಡಿಕೊಂಡು ನಿಮ್ಮ ಒಂದು ನಾಲೆಡ್ಜ್ಗೆ ಏನು ಈ ಸಮಾಜಕ್ಕೆ ಕೊಡ್ಬೋದು ಕೊಡುಗೆ ಅನ್ನೋ ನಿಟ್ಟಿನಲ್ಲಿ ನೀವು ಕಾರ್ಯಕ್ರಮನ ಆಯೋಜನೆ ಮಾಡ್ತಾ ಬಂದಿರೋದು ನಮ್ಮ ಗಮನಕ್ಕೆ ಬಂದಿದೆ.
ಸಮಿತಿ.
ಈ ಒಂದು ಸಮಿತಿಯ ರಚನೆ ಉದ್ದೇಶ ಏನು ಸರ್?
ಈಗ ನಾನು ಕಾಲೇಜ್ ದಿನಗಳಿಂದಲೇ ಈಗ ಕ್ರೀಡೆ ಮತ್ತು ಬೇರೆ ಬೇರೆ ಸಣ್ಣ ಪುಟ್ಟದ ಹಾಸ್ಟೆಲಲ್ಲಿ ಏನಾದ್ರೂ ಊಟದ್ದು ರೇಟ್ ಜಾಸ್ತಿ ಮಾಡಿದ್ರು ಅಂದರೆ ಅದನ್ನು ಪ್ರಶ್ನೆ ಮಾಡೋದು, ಆ ಥರ ಎಲ್ಲ ಸ್ವಲ್ಪ ಹೋರಾಟದಲ್ಲಿ ಇಟ್ಕೊಂಡು ಬಂದವನು ಕಾಲೇಜ್ ದಿನಗಳಿಂದ. ಕಾಲೇಜಲ್ಲಿ ರೆಪ್ರೆಸೆಂಟೇಟಿವ್ ಕೂಡ ಆಗಿದ್ದೆ ಬ್ರಾಂಚು. ಆಮೇಲೆ ಕ್ರೀಡೆಯಲ್ಲಿ ಸ್ಕೂಲು ಶಾಲಾ ಮಟ್ಟದಲ್ಲೂ ರಾಷ್ಟ್ರಕ್ಕೆ ಅಂದರೆ ರಾಜ್ಯವನ್ನು ಪ್ರತಿನಿಧಿಸಿದ್ದೀನಿ ಮತ್ತು ಯೂನಿವರ್ಸಿಟಿನ ಹಲವಾರು ಬಾರಿ ಪ್ರತಿನಿಧಿಸಿದ್ದೆ. ನಮ್ಮದು ವಿಶ್ವೇಶ್ವರಯ್ಯ ಟೆಕ್ನಿಕಲ್ ಯೂನಿವರ್ಸಿಟಿ ಅಂತ, ಅಲ್ಲಿ ಫ್ಲ್ಯಾಗ್ ಬೇರರು ಆಗಿದ್ದೆ ನ್ಯಾಷನಲ್ಸಲ್ಲಿ. ಕುರುಕ್ಷೇತ್ರ ಹೋಗಿದ್ದೆ ಒಂದು ಸಲ ಇಲ್ಲಿ ಕೇರಳ ಕೊಟ್ಟಾಯಮ್ಮು, ಆ ಥರ ಕ್ರೀಡೆ ಇದರಲ್ಲೆಲ್ಲ ಸ್ವಲ್ಪ ಬೇರೆ ಚಟುವಟಿಕೆಗಳಲ್ಲೂ ಬರೀ ಓದೋದು ಅಂತಲ್ಲ ಭಾಗವಹಿಸ್ಕೊಂಡು ಬರ್ತಾಯಿದ್ದೆ. ಆಮೇಲೆ ನಾನು BE Hassan Malnad ಕಾಲೇಜಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿ ಪದವೀಧರ ಆಗಿ ಅಲ್ಲಿಂದ ಏನು ಈ ಸಾಫ್ಟ್ವೇರ್ ಕ್ಷೇತ್ರದಲ್ಲಿ ಸಾಫ್ಟ್ವೇರ್ ಇಂಜಿನಿಯರಾಗಿ ಕೆಲಸ ಮಾಡ್ತಿದ್ದೆ. ಟೀಮ್ ಲೀಡ್ ಕೂಡ ಆಗಿದ್ದೆ. ನಾನು ಅಮೆರಿಕದಲ್ಲಿ ಡೆನ್ವರ್ ಅಂತ ಇದೆ ಸಿಟಿ, ಕೊಲರಾಡೋ ಸ್ಟೇಟು, ಅಲ್ಲಿ ಕೆಲಸ ಮಾಡಿದ್ದೆ. ಮತ್ತು UKಯಲ್ಲಿ ಬ್ರಿಸ್ಟಲ್ ಅಂತ ಒಂದು ಸಿಟಿ, ಅಲ್ಲೂ ಕೂಡ ಕೆಲಸ ಮಾಡಿದ್ದೀನಿ. ಈಗ ಅಲ್ಲಿ ನಾವೆಲ್ಲ ಹಿಂಗೆ ಓಡಾಡ್ಬೇಕಾದ್ರೆ ಆ ಪರಿಸರನ ಅವ್ರನ್ನೆಲ್ಲ ನೋಡಿದಾಗ ಆ ಸಾಮಾಜಿಕ ಜವಾಬ್ದಾರಿ ಅನ್ನೋದು ಆ ಜನರಲ್ಲಿ ಹೆಚ್ಚಿದೆ. ಯಾಕೆಂದರೆ ನಾವು ಟ್ರೆಕ್ಕಿಂಗೆಲ್ಲ ಹೋಗಿದ್ದೆ ಒಂದು ಕಡೆ, ಒಂದು ಸಣ್ಣ ಟಿಶ್ಯೂ ಪೇಪರ್ನ ಎಸೆಯಲ್ಲ, ತಂದು ಒಂದು ಡಸ್ಟ್ಬಿನ್ ಇದ್ದರೆ ಅಲ್ಲಿಗೆ ಎಸಿತಾರೆ. ಅಂದರೆ ಈ ಪರಿಸರ ನಮ್ಮದು, ಬರೀ ನಮ್ಮ ಮನೆ ಅಷ್ಟೇ ಅಲ್ಲ, ಸುತ್ತಮುತ್ತ ಪರಿಸರನೂ ಕೂಡ ಕಾಪಾಡ್ಕೋಬೇಕು ಅಂತ. ಒಂದು ವಾಟರ್ ಬಾಟಲನ್ನು ತಂದು ಅಲ್ಲೆಲ್ಲೂ ಎಸೆಯಲ್ಲ ಅಲ್ಲಿ ಜನ, ಅಂದರೆ ಆ ಜವಾಬ್ದಾರಿ ಇದೆ. ತಂದು ಒಂದು ಡಸ್ಟ್ಬಿನ್ ಇರುತ್ತೆ, ಎಲ್ಲೋ ದೂರದಲ್ಲಿ ಇಟ್ಟಿರ್ತಾರೆ, ಅಲ್ಲಿ ಬಂದು ಎಸಿತಾರೆ. ಈಗ ನಮ್ಮಲ್ಲಿ ನೋಡ್ತಾ ಇದ್ದೀವಿ, ಈಗ ಒಂದು ಊರಲ್ಲಿ ಯಾವುದೇ ಕೆರೆ ಇರಲಿ, ಒಂದು ಸಣ್ಣ ಸಣ್ಣ ಪಟ್ಟಣಗಳು ಅಂತ ಇಟ್ಕೊಳ್ಳಿ, ಇಡೀ ಆ ಪಟ್ಟಣದೆಲ್ಲ ಕೊಳಚೆ ನೀರನ್ನು ಆ ಕೆರೆಗಳಿಗೆ ಬಿಡ್ತಾರೆ. ಆ ಕೆರೆಯಿಂದ ಕೊನೆಗೆ ನದಿಗಳಿಗೆ ಬರುತ್ತೆ, ನದಿಯಿಂದ ಸಮುದ್ರಕ್ಕೆ ಹರಿದೋಗುತ್ತೆ. ಸೊ ನಾವು ಯಾವುದನ್ನು ಕೂಡ ಸ್ವಚ್ಛವಾಗಿ ಇಟ್ಕೊಳ್ತಾ ಇಲ್ಲ. ಅಂದರೆ ನಮ್ಮದು ಅಂದರೆ ಎಲ್ಲರಿಗೂ ಸೇರಿದ್ದು ಅದು ಅನ್ನೋದನ್ನು ನಾವು ಪರಿಗಣನೆ ಮಾಡಲ್ಲ. ಸೊ ನಮಗೇನೆಂದರೆ, ಈಗ ನಾನು ಸರ್ಕಾರಿ ಶಾಲೆಯಲ್ಲಿ ಓದಿದ್ದೀನಿ ಚಿಕ್ಕದ್ರಲ್ಲಿ, ಹುಟ್ಟಿರೋದು ಸರ್ಕಾರಿ ಆಸ್ಪತ್ರೆಯಲ್ಲಿ. ಸಮಾಜಕ್ಕೆ ನಮ್ಮಿಂದ ಏನಾದ್ರು ಒಂದು ವಾಪಸ್ ಕೊಡಬೇಕಲ್ಲ, ಅದಕ್ಕೆ ಸಮಾಜಕ್ಕೆ ಒಂದು ಕೊಡುಗೆ ಏನಾದರೂ ಕೊಡಬೇಕು ಅಂತ ಹೇಳಿ ಸೊ ನಾವು ಸಮಾನ ಮನಸ್ಕ ಸ್ನೇಹಿತರು, ಯಾರ್ಯಾರಿಗೆ ಆಸಕ್ತಿ ಇದೆ ಈ ಥರ ಸಮಾಜ ಕಾರ್ಯ ಮಾಡಬೇಕು ಅಂತ ಎಲ್ಲ ಸೇರಿಕೊಂಡು ಇದನ್ನು ಮಾಡ್ತೀವಿ. ವಿಶೇಷವಾಗಿ ಶಾಲಾ ಮಕ್ಕಳಲ್ಲಿ ಆ ಅವೇರ್ನೆಸ್ನ ಕ್ರಿಯೇಟ್ ಮಾಡಬೇಕು ಅಂತ, ಅಂದರೆ ಸಾಮಾಜಿಕ ಜವಾಬ್ದಾರಿನ ಶಾಲಾ ಮಕ್ಕಳಲ್ಲಿ ಹೆಚ್ಚಿಸಬೇಕು. ಒಂದು ಭವಿಷ್ಯದ ಮೌಲ್ಯಯುತ ಪ್ರಜೆಗಳಾಗಿ ರೂಪಿಸೋಕ್ಕೆ ಅವಕಾಶ ಇರೋದು ಮಕ್ಕಳನ್ನ. ಹಾಗಾಗಿ ಆ ಶಾಲೆಗಳಲ್ಲಿ ಹೆಚ್ಚಾಗಿ ನಾನು ಗಿಡ ನೆಡೋ ಕಾರ್ಯಕ್ರಮ, ಅದ್ರ ಮೂಲಕ ಬೇರೆ ಬೇರೆ ಸಂದೇಶಗಳು ಕೊಡೋದು, ಪರಿಸರದ ಬಗ್ಗೆ ಹೇಳೋದು, ಮತ್ತು ತಪ್ಪುಗಳಾದಾಗ ಪ್ರಶ್ನೆ ಮಾಡಬೇಕು. ನಾವೇನಾಗಿದೆ ಅಂದರೆ, ಏನಾದರೂ ಈಗ ಹೆಂಗೆ ಹೇಳ್ತೇವೆ, ತಂದೆ ತಾಯಿಗಳು ಹೇಳೋದೇನು ಮಕ್ಕಳಿಗೆ, ಅವ್ನು ಬೇರೆ ಏನಾದರೂ ಆ ಥರದ್ದು ಚಟುವಟಿಕೆಗಳಲ್ಲಿ, ಸಮಾಜ ಕಾರ್ಯಗಳಲ್ಲಿ ಏನಾದ್ರೂ ತೊಡಗಿಸ್ಕೊಳಕ್ಕೆ ಹೋದಾಗ ನಿನಗೆ ಯಾಕೆ ಬೇಕು ಊರು ಸಬರಿ, ಓದು ಅಂತ ಹೇಳ್ತಾರೆ. ಬಟ್ ನಮಗೇನಾದರೂ ಪ್ರಶ್ನೆ ಮಾಡಲಿಲ್ಲ ಅಂದರೆ ಎಲ್ಲ ಕಳ್ಳರು ಕಾಕರುಗಳೇ ನಮ್ಮನ್ನು ಆಳುವಂಥ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ಏನೋ ಒಂದು ನಮ್ಮ ಕಡೆಯಿಂದ ಒಂದು ಅಳಿಲು ಸೇವೆ, ಬದಲಾವಣೆ ಸಂಪೂರ್ಣವಾಗಿ ಮಾಡ್ತೀವಿ ಅಂತಲ್ಲ, ಒಂದು ಸಮಾಜದಲ್ಲಿ ಒಂದು ಬದಲಾವಣೆ ತರುವಂಥ ಪ್ರಯತ್ನ ಮಾಡ್ತಾಯಿದ್ದೀವಿ. ಆ ಉದ್ದೇಶದಿಂದ ಸಮಿತಿ.
ಈ ಸ್ವಸ್ಥ ಸಮಾಜ ಅನ್ನೋದು ಪರಿಪೂರ್ಣ ಅರ್ಥವನ್ನು ಒಳಗೊಂಡಿದೆ ಸರ್. ಇದುವರೆಗೆ ಆ ಒಂದು ಅರ್ಥ ಸಮಾಜದಲ್ಲಿ ಅದು ಎಷ್ಟು ಮಟ್ಟಿಗೆ ಫಲಪ್ರದ ಆಗಿದೆ ಸರ್?
ಈಗ ಸಾವಿರಾರು ಗಿಡ ನೆಟ್ಟಿದ್ದೀವಿ. ಗಿಡ ಅಂದರೆ ಈಗ ಈ ಭೂಮಿ ಇದೆ, ಈ ಭೂಮಿ ಇರೋದು ಬರೀ ನಾವಷ್ಟೇ ಇರೋದಕ್ಕಲ್ಲ. ಈಗ ನಾವು ಬೌಂಡ್ರಿ ಹಾಕ್ಕೊಂಡಿದ್ದೀವಿ, ಈಗ 5 ಎಕರೆ ನಮ್ಮದು, 10 ಎಕರೆ ನಮ್ಮದು, ಈ ಸೈಟ್ ನಮ್ಮದು ಅಂತ. ಈಗ ಒಂದು ಪಕ್ಷಿ ಇದೆ, ಅದಕ್ಕೆ ಯಾವುದೇ ಬೌಂಡ್ರಿ ಇಲ್ಲ. ಹಾಗಾಗಿ ಈಗ ನಾವು ಬದುಕುವಷ್ಟು ಹಕ್ಕು ಪ್ರಾಣಿ ಪಕ್ಷಿಗಳಿಗೂ ಇದೆ. ಈಗ ನಾನು ಗಿಡ ನೆಡ್ಬೇಕಾದ್ರೆ ಏನಂದರೆ, ಹಣ್ಣಿನ ಗಿಡಗಳನ್ನೇ ನೆಟ್ಟಿದ್ದೀನಿ. ಗೋಪಾಲ್ ಎಲ್ಲ ಒಂದು ಎರಡು ಹೊಂಗೆ ಮರ ಬಿಟ್ಟರೆ ಇನ್ನೆಲ್ಲ ಹಣ್ಣಿನ ಗಿಡಗಳು. ಯಾಕೆ ಅಂದರೆ ಈಗ ಬೇರೆ ಯಾವುದಾದ್ರು ಮರ ಕೊಟ್ಟರೆ ಅದನ್ನು ಕದಿಯೋದು ಇನ್ನೊಂದು ಮಾಡ್ತಾರೆ, ಮಾರ್ಕೊಳ್ಳೋದಾಗಿರುತ್ತೆ. ಈ ಹಣ್ಣಿನ ಮರಗಳೇನು ಅಂದರೆ ಆ ಮಕ್ಳುಗಳು ತಿಂತಾರೆ, ಒಂದು ನೆರಳಾಗುತ್ತೆ ಬೇಸಿಗೆ ಸಮಯದಲ್ಲಿ, ಜೊತೆಗೆ ಪ್ರಾಣಿ ಪಕ್ಷಿಗಳು ಕೂಡ ಆ ಹಣ್ಣನ್ನು ತಿಂತವೆ. ಅದು ನಮ್ಮಷ್ಟೇ ಹಕ್ಕು ಬದುಕುವಂಥದ್ದು ಅವ್ರಿಗೂ ಇದೆ. ಸೊ ಅದೊಂದು ಮತ್ತೆ ಹೋಗಿ ನೆಟ್ಟಾದಮೇಲೆ ಮತ್ತೆ ಹೋಗಿ ಪರಿಶೀಲನೆ ಮಾಡಿದ್ವಿ, ಗಿಡನ ಕಾಪಾಡ್ಕೊಂಡಿದ್ದಾರೆ ಅಂತೆಲ್ಲ. ಒಂದು ಎರಡು ಕಡೆ ಬಿಟ್ಟರೆ ಅಂತೆ ನಾವು ಗಿಡ ನೆಟ್ಟಿರೋದು ಕೂಡ ಎಲ್ಲ ಎಲ್ಲಿ ಕಾಂಪೌಂಡ್ ಇದೆ ಮತ್ತು ಯಾವ ಶಿಕ್ಷಕರಿಗೆ ಅಥವಾ ಅಧ್ಯಾಪಕ ವರ್ಗದವ್ರಿಗೆ ಆಸಕ್ತಿ ಇರಬೇಕು, ನಾವು ಕಾಪಾಡ್ಕೋಬೇಕು ಗಿಡನ ಅಂತ. ಅಂಥ ಶಾಲೆಗಳನ್ನೇ ಹುಡುಕಿ ನಾವು ನೆಟ್ಟಿರೋದು ಬಹುಪಾಲು ಜನ ಕಾಪಾಡ್ಕೊಂಡಿದ್ದಾರೆ. ಈಗ ಇಲ್ಲಿ ಒಂದು ಶಾಲೆ ಇದೆ ಸಂತೆಮೂರೂರಲ್ಲಿ, ಬೇಲಿ ಇರಲಿಲ್ಲ, ಬೇಲಿನೂ ಕೂಡ ಹಾಕ್ಸ್ಕೊಟ್ಟಿದ್ದೀನಿ. ಯಾಕೆಂದರೆ ದನ ಬಿಟ್ಬಿಡ್ತಾರೆ ಅಂತ ಹೇಳೋರು. ಹಾಗೆ ಈಗ ಆ ಥರದ್ದು ಮಾಡಿದ್ವಿ, ಒಂದು ತೃಪ್ತಿ ಇದೆ. ಮತ್ತು ಈಗ ಕ್ರೀಡೆಗಳು, ಈಗ ಈ ಒಂದು ವಾತಾವರಣದಲ್ಲಿ ಆಟ ಅನ್ನೋದು ನಮ್ಮ ಜೀವನದ ಭಾಗ ಆಗಬೇಕು. ಇಲ್ಲಾಂದರೆ ಇವೆಲ್ಲ ಗೊತ್ತಾಗ್ತದೆ, ಮಧುಮೇಹ ತವರಾಗಿದೆ ನಮ್ಮ ದೇಶ.
ಹೌದು ಹೌದು.
ಹಾಗಾಗಿ ಆ ಕ್ರೀಡೆಗಳಿಗೆ ಯಾರ್ಯಾರು ಈ ರಾಷ್ಟ್ರಮಟ್ಟಕ್ಕೆ ಹೋಗಿದ್ದಾರೆ ಅಂಥವ್ರನ್ನ ಗುರುತಿಸಿ ಪ್ರೋತ್ಸಾಹಿಸೋದು, ಬೇರೆ ಥರ ಅವ್ರಿಗೆ ಪ್ರೋತ್ಸಾಹ ಕೊಡೋದು, ಅವನ್ನು ಕೂಡ ಮಾಡ್ಕೊಬಂದಿದ್ದೀವಿ. ಒಂದು ವೃದ್ಧಾಶ್ರಮ ಇದೆ ಇಲ್ಲಿ, ಗೀತಾ ಅಂತ ಒಬ್ಬರು ಹೆಂಗಸು, ನಿವೃತ್ತ ಶಿಕ್ಷಕಿ ಗಂಗೂರ ಹತ್ರ, ಅವರು ರಿಟೈರ್ಡ್ ಆದಮೇಲೆ ಬಂದಂಥ ದುಡ್ಡಲ್ಲಿ ಇವತ್ತು ವೃದ್ಧಾಶ್ರಮ ನಡೆಸ್ತಾ ಇದ್ದಾರೆ.
ಗಂಗೂರು ಗಂಗೂರು.
ಆ ಪೆನ್ಷನಲ್ಲಿ ಮಾಡ್ತಾರೆ. ಅವ್ರಿಗೆ ಹೋಗಿ ತೋಟನೂ ಕೂಡ ಮಾಡಿಕೊಟ್ಟಿದ್ದೀವಿ. ಇದೇ ಅವ್ರ ಜಮೀನಲ್ಲಿ ನಾವೇನೆ ಗುಂಡಿ ತೆಗೆಸಿ ಗಿಡ ನೆಡೆಸಿ ಅವ್ರಿಗೆಲ್ಲ ಈ ಮೆಡಿಕಲ್ ಕಿಟ್ಗಳು ಕೊಡೋದು ಅವೆಲ್ಲ ಮಾಡಿದ್ವಿ. ಅವೆಲ್ಲ ಏನೋ ಈಗ ಅವರು ಮಾಡ್ತಿರೋದ್ರ ಮುಂದೆ ನಾವೇನು, ಯಾಕೆಂದರೆ ಇವತ್ತು ಬರೀ ಅಪ್ಪ ಅಮ್ಮನ ನೋಡ್ಕೊಳಲ್ಲ. ಅಂಥದ್ರಲ್ಲಿ ಆ ಮಹಿಳೆ 16-18 ಜನ ಏನಿದ್ದಾರೆ, ಅವರೇ ಸ್ವತಃ ಅಡುಗೆ ಮಾಡ್ತಾರೆ ಮೂರು ಹೊತ್ತು. ಆ ಪೆನ್ಷನ್ ದುಡ್ಡಲ್ಲಿ ಅಕ್ಕಿ ತರ್ತಾರೆ. ಅಂಥವೆಲ್ಲ ನೋಡಿದಾಗ ನಮಗೂ ಒಂಥರ ಅದನ್ನು ನಾವೇನು ಅಂದರೆ ಅವ್ರಿಗೊಂದು ಪ್ರೋತ್ಸಾಹಿಸೋದು, ಒಂದು ಗೌರವಿಸೋದು, ಜೊತೆಗೆ ಸಮಾಜಕ್ಕೂ ಅವ್ರ ಬಗ್ಗೆ ತಿಳಿ ಹೇಳ್ತಿದ್ದೀವಿ. ಅಂದರೆ ಅವ್ರು ಈ ಥರ ಒಬ್ಬರು ಮಾಡ್ತಿದ್ದಾರೆ ಅಂತ, ಅದ್ರ ಮೂಲಕ ಬೇರೆಯವ್ರಿಗೆ ಪ್ರೇರಣೆ ಆಗಲಿ ಅಂತ ಉದ್ದೇಶ.
ಸರ್, ನೀವು ಸಮಿತಿ ವತಿಯಿಂದ ಮುಂದಿನ ಉದ್ದೇಶಗಳೇನು ಹೊಂದಿದ್ದೀರಿ ಸರ್?
ಈಗ ಏನಾಗ್ತಿದೆ ಅಂದರೆ ಸಮಾಜದಲ್ಲಿ ಇವತ್ತು ಮನುಷ್ಯ ದುಡ್ಡು ಬಿಟ್ಟರೆ ಬೇರೆ ಏನೂ ನೋಡ್ತಿಲ್ಲ, ಬರೀ ದುಡ್ಡಿನಿಂದ ಓಡ್ತಿದ್ದೀವಿ. ಈಗ ಒಂದು ವ್ಯವಸಾಯ ಮಾಡ್ತೀವಿ, ಯಾವುದೇ ಇದಿರಲಿ ಬೆಳೆ ಬೆಳಿತೀವಿ, ಎಷ್ಟು ಅಪಾಯಕಾರಿ ಹಂತದಲ್ಲಿ ನಾವು ಔಷಧಿಗಳು ಹೊಡಿತೀವಿ, ಎಲ್ಲ ಕೆಮಿಕಲ್ಸ್ ಹಾಕ್ತೀವಿ. ಹಣ್ಣುಗಳನ್ನು ಅಷ್ಟೇ ಕೃತಕವಾಗಿ ಹಣ್ಣು ಮಾಡ್ತೀವಿ, ಅದಕ್ಕೂ ಕೆಮಿಕಲ್ಸು. ಇದೇನಾಗುತ್ತೆ ಕೊನೆಗೆ ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಏನು ದುಡ್ಡು ಸಂಪಾದನೆ ಮಾಡಿರ್ತೀವಿ ಅದನ್ನು ಕೊನೆಗೆ ಕೊನೆ ಹಂತದಲ್ಲಿ ಆಸ್ಪತ್ರೆಗಳಿಗೆ ತಗೊಂಡೋಗಿ ಸುರಿಯುವಂಥದ್ದು ಆಗ್ತಾಯಿದೆ. ಹಾಗಾಗಿ ಈ ಕೃಷಿ ಮುಖ್ಯವಾಗಿ ಈ ನೈಸರ್ಗಿಕ ಕೃಷಿ ಅಂತ, ಸಾವಯವ ಅಲ್ಲ, ಸಾವಯವ ಅಂದ್ರಕ್ಕಿಂತ ನೈಸರ್ಗಿಕ ಕೃಷಿಗೆ ನಾವು ಒತ್ತು ಕೊಡಬೇಕು ಅಂತ. ಅದ್ರ ಮೂಲಕ ಏನಾಗುತ್ತೆ, ಮುಂದಿನ ಜನ್ರೇಷನ್ಗೆ ಅಟ್ಲೀಸ್ಟು ಒಂದು ಆರೋಗ್ಯಯುತ ಆಹಾರ, ನಮ್ಗೆ ಬೇಕಾಗಿರೋದು ಒಳ್ಳೆ ನೀರು, ಗಾಳಿ, ಬೆಳಕು, ಆಹಾರ, ಅದನ್ನು ಒದಗಿಸುವಂಥದ್ದು ಆಗುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ನೈಸರ್ಗಿಕ ಕೃಷಿ ಬಗ್ಗೆ ಈ ಸಮಾಜದಲ್ಲೊಂದು ಅವೇರ್ನೆಸ್ನ ಕ್ರಿಯೇಟ್ ಮಾಡಬೇಕು ಅನ್ನೋದು ಒಂದು ಉದ್ದೇಶ ಇದೆ. ಅದ್ರ ಬಗ್ಗೆ ಕಾರ್ಯಕ್ರಮಗಳು ಮಾಡ್ತೀವಿ. ಮತ್ತು ಏನೇನು ಕಾರ್ಯಕ್ರಮಗಳು ಮಾಡ್ತೀವಿ ನಾವು ತಳ ಹಂತದಲ್ಲಿ, ಈಗ ಒಬ್ಬರು IAS ಮಾಡಿದ್ದಾರೆ ಅಥವಾ ಇನ್ನೊಬ್ಬರು ಮಾಡಿದ್ದಾರೆ, ಅವ್ರನ್ನೆಲ್ಲರೂ ಗುರುತಿಸ್ತಿರ್ತಾರೆ. ತಳ ಹಂತದಲ್ಲಿ ಇದ್ಕೊಂಡು ಎಲೆ ಮರೆ ಕಾಯಿನಾಗ ಇದ್ದು ಕೆಲಸ ಮಾಡೋರಿದ್ದಾರೆ. ಈಗ ಯಾರೋ ಒಬ್ಬ 100 ಕೋಟಿ ಇದೆ ಬಂದು 1 ಲಕ್ಷ ಖರ್ಚು ಮಾಡ್ತಾನೆ ಅಂದರೆ ಅದು ದೊಡ್ಡ ವಿಷಯ ಅಲ್ಲ. ದಿನಕ್ಕೆ 500 ರೂಪಾಯಿ ದುಡ್ದು ಆ 500 ರೂಪಾಯಿ 100 ರೂಪಾಯಿ ಯಾರಿಗೋ ಸಹಾಯ ಮಾಡ್ತಾರೆ ಅನ್ನೋದು ಅದು ದೊಡ್ಡ ವಿಷಯ, ಅದು ಇನ್ನೂ ಬಹು ದೊಡ್ಡದು. ಅಂಥವ್ರನ್ನ ಈಗ ಯಾರೋ ಒಂದು ಹೆಂಗಸು ಅರ್ಕಲ್ಗೂಡಲ್ಲಿ ಸುಮಾರು 20 ವರ್ಷದಿಂದ 15 ರೂಪಾಯಿದೇ ಊಟ ಕೊಡ್ತಾರಂತೆ. ಕೆಲವ್ರಿಗೆ ದುಡ್ಡಿಲ್ಲ ಅಂದ್ರೂ ಕೊಡ್ತಾರೆ ಅಂತ ಕೇಳ್ಪಟ್ಟೆ. ನೀವು ಅಂಥವ್ರನ್ನ ಗುರುತಿಸ್ತಾ ಇದ್ದೀವಿ. ಅದನ್ನು ಬೇರೆಯವ್ರಿಗೆ ತಿಳಿಸಿದಾಗ ಏನಾಗುತ್ತೆ, ನಾವು ಹಿಂಗೆ ಮಾಡ್ಬೋದು ಅನ್ನೋದೊಂದು ಪ್ರೇರಣೆ ಆಗುತ್ತೆ. ಹಾಗಾಗಿ ಈ ಒಂದು ಕೃಷಿ ಬಗ್ಗೆ ಮತ್ತು ತಳಮಟ್ಟದಲ್ಲಿ ಯಾರ್ಯಾರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಆ ಒಳ್ಳೆದನ್ನು ಬೇರೆಯವರು ಮಾಡೋದಕ್ಕೆ ಪ್ರೇರಣೆ ಆಗಬೇಕು. ಆ ನಿಟ್ಟಿನಲ್ಲಿ ಕೂಡ ಕೆಲಸ ಮಾಡ್ತಾ ಹೋಗ್ತಾ ಇದ್ದೀವಿ.
ಸರ್, ಮತ್ತೊಂದು ಏನು ಅಂದರೆ ನಿಮ್ಮ ಸ್ವಸ್ಥ ಸಮಾಜ ನಿರ್ಮಾಣ ಸಮಿತಿ ವತಿಯಿಂದ ವಿಶೇಷವಾಗಿ ಈ ತಾಲೂಕಿನಲ್ಲಿ ಮಹಿಳೆಯರನ್ನ ಗುರುತಿಸಿ ಅವರ ಗೌರವಿಸುವಂಥ ಕೆಲಸನ ನೀವು ಮೊದಲ ಬಾರಿಗೆ ಒಂದು ದೊಡ್ಡ ಮಟ್ಟದಲ್ಲಿ ಮಾಡ್ತಾಯಿದ್ದೀರಿ. ಅಂದಾಜು ಅಂದರೆ ಒಂದು 50 ಜನ ಮಹಿಳೆಯರು, 56 ಜನ ಮಹಿಳೆಯರು, 46 ಜನ ಮಹಿಳೆಯರನ್ನ ನೀವು ಗುರುತಿಸಿ ಅವ್ರನ್ನ ಗೌರವಿಸುವಂಥ ಕೆಲಸ ಮಾಡ್ತಾಯಿದ್ದೀರಿ.
46 ಜನ ಇದ್ದಾರೆ. 46.
ಇದು ಎಷ್ಟು ಮಟ್ಟಿಗೆ ಸಮಿತಿಗೆ ನಿಮ್ಮ ಬಲಪಡಿಸ್ತಿದೆ ಸರ್?
ಇಲ್ಲಿ ನನಗೆ ಶಕ್ತಿ ಬರಲಿ ಅಂತ ಅಲ್ಲ. ಈಗ ಮಹಿಳೆ ಅಂದರೆ ಇನ್ನು ನಮ್ಮ ಸಮಾಜ ಈ ಪುರುಷರದ್ದು ಡಾಮಿನೇಷನ್ ಇರುವಂಥ ಸಮಾಜ. ಮಹಿಳೆ ಎಲ್ಲೇ ಹೋಗಿ ಕೆಲಸ ಮಾಡಿದರೂ ಕೂಡ ಮನೆಗೆ ಬರಬೇಕು, ಅವರೇ ಪಾತ್ರೆ ತೊಳಿಬೇಕು, ಅವರೇ ಅಡುಗೆ ಮಾಡಬೇಕು. ಯಾಕೆಂದರೆ ಗಂಡಸು ಅನ್ನೋದು ಆ ಅಹಂ ಇದ್ದೇ ಇದೆ ಗಂಡಸರಿಗೆ.
ಹೌದು
ಸೊ ಅದೆಲ್ಲದರ ಮಧ್ಯೆ ಈಗ ಅತ್ತೆ ಮಾವ ಇರ್ತಾರೆ, ಅಥವಾ ಗಂಡ ಇರ್ಬೋದು, ಬೇರೆ ಇರ್ಬೋದು, ಸುತ್ತದ ಸಮಾಜ ಇರ್ಬೋದು, ಮಹಿಳೆಗೆ ಅಷ್ಟು ಸುಲಭವಾಗಿ ಹೋಗಿ ಹೊರಗಡೆ ಆ ಯಶಸ್ಸನ್ನು ಕಾಣೋದು ಕಷ್ಟ. ಯಾಕೆಂದರೆ ಇವನ್ನೆಲ್ಲ ನಿಭಾಯಿಸ್ಕೊಂಡು ಹೋಗಬೇಕು. ಅಂಥದ್ರಲ್ಲಿ ಅವರೆಲ್ಲ ಹೋಗಿ ಈ ಥರದ್ದು ಸಮಾಜಮುಖಿಯಾಗಿ ಇದ್ದು ಆ ಕೆಲಸ ಮಾಡ್ತಾಯಿದ್ದಾರಲ್ಲ, ಆ ಕೆಲಸವನ್ನು ನಾವು ಗುರುತಿಸಿ ಒಂದು ಗೌರವಿಸಿದಾಗ ಅವ್ರಿಗೂ ಒಂದು ಹೆಮ್ಮೆ, ಮತ್ತು ಬೇರೆ ಹೆಣ್ಣು ಮಕ್ಳಿಗೂ ಕೂಡ ನಾವು ಕೂಡ ಹಿಂಗೆ ಮಾಡ್ಬೋದು ಅನ್ನೋ ಒಂದು ಪ್ರೇರಣೆ. ಅದು ನಮ್ಮ ಶಕ್ತಿ ಅನ್ನೋದಕ್ಕಿಂತ ಸಮಾಜಕ್ಕೆ ಇಂಥವರೆಲ್ಲ ಇದ್ದಾರೆ, ಈ ಥರ ಕೆಲಸ ಮಾಡ್ತಿದ್ದಾರೆ. ಮತ್ತು ಯಾವುದು ಕೂಡ ನಾವು ಗುರುತಿಸಿರುವಂಥದ್ದಲ್ಲ, ಇಲಾಖೆಯಿಂದ ಮಾಹಿತಿ ತಗೊಂಡಿದ್ದೀವಿ. ಪ್ರತಿಯೊಬ್ಬರು ಇಲಾಖೆಯಿಂದ ಸುಮಾರು 18 ಬೇರೆ ಬೇರೆ ಕ್ಷೇತ್ರಗಳಿದ್ದಾವೆ, ಎಲ್ಲರಿಂದ ಮಾಹಿತಿ ತಗೊಂಡು ಮತ್ತು ನಾವು ಪರಿಶೀಲನೆ ಮಾಡಿದ್ವಿ. ಈಗೊಂದು ಮೊನ್ನೆ ಹೊನ್ನೆನಹಳ್ಳಿಗೆ ಹೋಗಿದ್ದು ಪರಿಶೀಲನೆ ಮಾಡೋದಕ್ಕೆ. ಹೈನುಗಾರಿಕೆ ಮಾಡ್ತಿದ್ದಾರೆ, ಕೋಳಿ ಸಾಕಾಣಿಕೆ ಮಾಡ್ತಿದ್ದಾರೆ, ಮತ್ತು ಗೋಬರ್ ಗ್ಯಾಸ್ದೇ ಯೂಸ್ ಮಾಡ್ತಾರೆ, ಉಪಯೋಗಿಸ್ತಾ ಇದ್ದಾರೆ. ಒಂದು ಹೆಂಗಸು ಎಲ್ಲ ಕಡೆ ಹೋಗಿ ಅದು ನೋಡಿದಾಗ ಖುಷಿಯಾಗುತ್ತೆ. ಆ ಥರದ್ದು ಅದನ್ನು ಬೇರೆಯವ್ರಿಗೆ ನಾವು ತೋರಿಸ್ಕೊಟ್ಟಾಗ ಬೇರೆ ಮಹಿಳೆಯರಿಗೂ ಕೂಡ ಹೌದು ನಾವು ಮಾಡಬೇಕು ಈ ಥರ ಅನ್ನೋ ಸ್ಫೂರ್ತಿ, ಪ್ರೇರಣೆ. ಹಾಗಾಗಿ ಸಮಾಜಕ್ಕೆ ನಾವೇನಾದ್ರು ಕೊಡಬೇಕು ನಮ್ಮ ಸಮಿತಿಯಿಂದ. ಅಂದರೆ ಹಿರೀಕರು ನಮಗೇನೋ ಒಂದು ಆರೋಗ್ಯಯುತ ಭೂಮಿ, ಒಳ್ಳೆ ಗಾಳಿ ಇರೋದು, ಒಳ್ಳೆ ನೀರಿರೋ, ಒಳ್ಳೆ ವಾತಾವರಣ ಇರೋ ಭೂಮಿಯನ್ನು ನಮಗೆ ಕೊಟ್ಟಿದ್ರಲ್ಲ, ಅದನ್ನು ಮುಂದಿನ ಪೀಳಿಗೆಗೆ, ಅವರು ಬದುಕಬೇಕಲ್ಲ ಮುಂದಿನ ಪೀಳಿಗೆ, ಅವ್ರಿಗೂ ಹಸ್ತಾಂತರ ಮಾಡಬೇಕು ಅನ್ನೋ ಉದ್ದೇಶ. ಹಾಗಾಗಿ ಒಟ್ಟು ಸಮಾಜದ ಒಳ್ಳೆಯ ಸಮಾಜ ನಿರ್ಮಾಣಕ್ಕೋಸ್ಕರ ಈ ಸಮಿತಿಯಿಂದ ಆ ಕಾರ್ಯಕ್ರಮನ ಮಾಡ್ತಾಯಿದ್ವಿ. ಮತ್ತು ಇಲ್ಲಿ ಹೆಂಗಸುಗಳಿಗೆ ಬಹುಮುಖ್ಯವಾಗಿ ಪ್ರೇರಣೆ ಆಗಬೇಕು ಬೇರೆ ಬೇರೆಯವರು ಮಾಡೋದಕ್ಕೆ.
ಸರ್, ಇನ್ನೊಂದು ಪ್ರಮುಖವಾದ ಏನು ಅಂದರೆ ಇವತ್ತಿನ ಯಂಗ್ಸ್ಟರ್ಸು ಅಂದರೆ ಹೆಚ್ಚು ವಿದ್ಯಾವಂತರಾಗ್ತಾ ಇದ್ದಾರೆ ಹೊರತು ಸಮಾಜಕ್ಕೆ ಅವರು ಸ್ವಯಂ ಪ್ರೇರಿತ ಕೊಡುವಂಥ ನಿಟ್ಟಿನಲ್ಲಿ ಯಾವುದೇ ಕೊಡುಗೆಗಳು ಕೊಡೋ ನಿಟ್ಟಿನಲ್ಲಿ ಅವರು ಮುಂದಾಗ್ತಿಲ್ಲ. ಜೊತೆಗೆ ಒಂದು ಸಂಘಟನಾತ್ಮಕ ಶಕ್ತಿನೂ ಕೂಡ ಅವರಲ್ಲಿ ಪ್ರದರ್ಶನಕ್ಕೆ ಬರದೇ ಇರೋದು ತುಂಬ ನೋವಿನ ಸಂಗತಿ. ಈ ನಿಟ್ಟಿನಲ್ಲಿ ಯುವಕರಿಗೆ ತಾವು ಏನು ಹೇಳಕ್ಕೆ ಬಯಸ್ತೀರಿ ಸರ್?
ಈಗ ನಾನು ನೋಡಿದಾಗ, ಈಗ ನಾನು ಇಂಜಿನಿಯರಿಂಗ್ ಪದವೀಧರ, ಯಾರೋ ಚೆನ್ನಾಗಿ ಓದಿದ್ರು, ಒಳ್ಳೆ ಅಂಕ ತಗೊಂಡ್ರು, ಅವರೆಲ್ಲ ಒಳ್ಳೊಳ್ಳೆ ಹುದ್ದೆಯಲ್ಲಿದ್ದಾರೆ, ಬೇರೆ ಬೇರೆ ದೇಶಗಳಲ್ಲಿದ್ದಾರೆ ಅಥವಾ ನಗರ ಪ್ರದೇಶದಲ್ಲಿದ್ದಾರೆ. ಈ ಹಳ್ಳಿಗಳಲ್ಲಿ ಉಳ್ಕೊಂಡವ್ರು ಯಾರು ಅಂದರೆ, ಯಾರಿಗೆ ಕೆಲಸ ಸಿಗಲಿಲ್ಲ, ಯಾರು ಚೆನ್ನಾಗಿ ಓದಲಿಲ್ಲ ಅಂಥವ್ರು ಇವತ್ತು ಹಳ್ಳಿಗಳಲ್ಲಿ ಉಳ್ಕೊಂಡಿದ್ದಾರೆ. ಈ ಕೆಲಸ ಸಿಗದವರೆಲ್ಲ ಸಿಟಿಲಿದ್ದಾರೆ. ಮತ್ತು ಬೇರೆಯವರು ಕೂಡ ಹಳ್ಳಿಗಳಲ್ಲಿ ಈಗ ಯುವಕರೇ ಇಲ್ಲ, ಎಲ್ಲರೂ ಈಗ ನಗರಗಳಿಗೆ ವಲಸೆ ಹೋಗ್ತಾ ಇದ್ದಾರೆ. ಇಂಥ ಸಮಯದಲ್ಲಿ ನಮಗೆ ಒಂದು ಉದ್ದೇಶ ಏನಂದ್ರೆ, ಈಗ ಬೆಂಗಳೂರಲ್ಲಿ ಒಂದು ಕೆಲಸ ಮಾಡ್ತಾರೆ ಅಂದರೆ ಬೆಳಗ್ಗೆ 7 ಗಂಟೆಗೆ ಎದ್ದು ಹೋಗ್ತಾರೆ, ಸಾಯಂಕಾಲ 7-8 ಗಂಟೆಗೆ ಬರ್ತಾರೆ. ಬಟ್ ಆವಾಗ ಡಾಕ್ಟ್ರು, ಇಂಜಿನಿಯರ್ ಅನ್ನೋದು ಅಷ್ಟೇ ಇತ್ತು. ಸೊ ನಮ್ಮ ಹಿರೀಕರು ಏನು ಮಾಡಿದರು, ನೀವು ಓದು, ಕೆಲಸ ತಗೋ, ಅದು ಡಾಕ್ಟ್ರ್ ಆಗೋ ಇಲ್ಲ ಇಂಜಿನಿಯರ್ ಆಗೋ ಅಂದಿದ್ರು. ಬಟ್ ಇವಾಗ ಒಂದು 5 ಎಕರೆ ಅಡಿಕೆ ತೋಟ ಇಟ್ಕೊಂಡ್ರೂ 15-20 ಲಕ್ಷ ದುಡ್ಡು ಮಾಡುವಂಥ ಸಿಗುವಂಥ ವಾತಾವರಣ ಇದೆ. ಬೇರೆ ಏನು ಮಾಡಿದ್ರೂ ಜೀವನ ಮಾಡ್ಬೋದು. ಒಂದು ಚಿತ್ರಕಲೆ ಇದ್ರೂ ಬರೆದ್ರೂ ಜೀವನ ಮಾಡ್ಬೋದು. ಬೇರೆ ಬೇರೆ ಯಾವ ತುಂಬ ವಿಪುಲವಾದ ಅವಕಾಶಗಳಿದೆ.
ಮತ್ತು ಹಾಗಾಗಿ ಯುವಕರು ಬರೀ ನಗರಕ್ಕೆ ಹೋಗೋದಲ್ದೇ ಇಲ್ಲೇ ಇದ್ದು ಏನಾದರೂ ಸಾಧನೆ ಮಾಡಬೇಕು, ಪರಿಸರದ ಮಧ್ಯದಲ್ಲಿ ಇದ್ಕೊಂಡು. ಜೊತೆಗೆ ಸಮಾಜದಲ್ಲಿ ತಪ್ಪುಗಳಾದಾಗ ಅದನ್ನು ಪ್ರಶ್ನೆ ಮಾಡೋದನ್ನು ಇವತ್ತು ಶಾಲಾ ಮಟ್ಟದಿಂದಲೇ ನಾವು ಕಲಿಸ್ಬೇಕಾಗಿದೆ. ಈಗ ಜವಾಬ್ದಾರಿ ಅಂದರೆ ತಂದೆ ತಾಯಿಗಳು ಮಕ್ಕಳು ಸಾಕ್ತಾರೆ ಹಾಗೆ, ಬಟ್ ಸಾಮಾಜಿಕ ಜವಾಬ್ದಾರಿ ಅನ್ನೋದು ಒಂದು ಇರಬೇಕಲ್ವ. ಈಗ ಒಂದು ಹೆಲ್ಮೆಟ್ ಹಾಕೋಕ್ಕೆ ರೂಲ್ಸ್ ಇದೆ, ನಾವು ಹೆಲ್ಮೆಟ್ ಹಾಕ್ತೀವಿ, ಏನಕ್ಕೆ ಹಾಕ್ತೀವಿ ಹೇಳಿ? ಪೊಲೀಸ್ ಇದ್ದಾರೆ ಹಿಡಿತಾರೆ ಅಂತ ಹಾಕ್ತೀವಿ. ಬಟ್ ಆ ಕಾನೂನು ಮಾಡಿರೋದು ನಮ್ಮ ರಕ್ಷಣೆಗೋಸ್ಕರ.
ಹೌದು.
ಸೊ ನಮಗೆ ಆ ತಿಳುವಳಿಕೆ ನಮ್ಮಲ್ಲಿ ಬರಬೇಕು, ಹೌದು ಇದು ನಮಗೋಸ್ಕರ ಮಾಡಿರೋದು ನಾವು ಹಾಕೋಬೇಕು ಅಂತ. ಆ ಥರದ ಮನೋಭಾವನೆಯನ್ನು ಮಕ್ಕಳಲ್ಲಿ ಎಲ್ಲಿ ತನಕ ನಾವು ಬೆಳೆಸಲ್ವೋ, ಅಥವಾ ಒಂದು ಕೆರೆ ಇದೆ ನಾವು ಅಲ್ಲಿಗೇನೋ ಕಸ ಹಾಕಬಾರ್ದು, ಮಲಿನಗೊಳಿಸ್ಬಾರ್ದು ಅನ್ನೋದು ಆ ಶಾಲಾ ಮಟ್ಟದಿಂದಲೇ ಬರಬೇಕು. ಅದನ್ನು ಶಿಕ್ಷಕರು ಮತ್ತು ತಂದೆ ತಾಯಿಗಳು ಪ್ರತಿಯೊಬ್ಬರು ಕೂಡ ನಾವು ಕಲಿಸ್ಬೇಕು. ನಾವೇನಾಗ್ತಿದೆ, ಈ ಸ್ಪರ್ಧೆ ಇದೆಯಲ್ಲ, ಏನೋ ಆರೋಗ್ಯಕರ ಸ್ಪರ್ಧೆನೋ ಅಥವಾ ಬೇರೆ ಥರ ಸ್ಪರ್ಧೆನೋ ಗೊತ್ತಿಲ್ಲ, ಓದಬೇಕು, ಒಳ್ಳೆ ಮಾರ್ಕ್ಸ್ ತೆಗಿಬೇಕು, ಮಾರ್ಕ್ಸ್ ತಗೊಂಡು ಚೆನ್ನಾಗಿ ಒಳ್ಳೆ ಸಂಬಳ ಬರೋ ಕೆಲಸಕ್ಕೆ ಹೋಗ್ಬೇಕು. ಅಂದರೆ ದುಡ್ಡಿನಿಂದ ಓಡ್ತಾ ಇದ್ದೀವಿ. ನೆಮ್ಮದಿ ತೃಪ್ತಿ ಜೀವನದ ಬಗ್ಗೆ ನಾವು ಅವರು ಕೂಡ ಯೋಚನೆ ಮಾಡ್ತಾಯಿಲ್ಲ. ಮತ್ತು ಸಾಮಾಜಿಕ ಜವಾಬ್ದಾರಿನ ಸಂಪೂರ್ಣವಾಗಿ, ಯಾಕೆಂದರೆ ನಾವು ಹೇಳ್ಕೊಟ್ರೆ ತಾನೇ ನಮ್ಮ ಮಕ್ಳುಗಳಿಗೆ ಅವ್ರಿಗೆ ಬರೋದಕ್ಕೆ ಸಾಧ್ಯ. ಅದನ್ನು ಕಲಿಸ್ಬೇಕು ಶಾಲಾ ಮಟ್ಟದಿಂದಲೇ ಅಂತ ನನ್ನ ಭಾವನೆ. ಯುವಕರು ಆ ನಿಟ್ಟಿನಲ್ಲಿ ಎಲ್ಲೋ ಒಂದು, ನಾನು ಶಾಲೆಗಳಿಗೆ ಸುಮಾರು ನೂರಾರು ಶಾಲೆಗಳಿಗೆ ಹೋಗಿದ್ದೀನಿ, ಪ್ರತಿ ಕಡೆ ಮನವಿ ಮಾಡೋದು ಶಿಕ್ಷಕರಿಗಿಷ್ಟೇ, ನಿಮ್ಮ ಒಂದು ವರ್ಷದಲ್ಲಿ ಒಂದು 10 ಜನ ಸಮಾಜದ ಸಾಮಾಜಿಕ ಜವಾಬ್ದಾರಿ ಇರುವಂಥ ಉತ್ತಮ ಪ್ರಜೆಗಳನ್ನಾಗಿ ರೂಪುಗೊಂಡು ಕಳಿಸಿ ಒಂದು 10 ಜನನ ಅಂತ ಮನವಿ ಮಾಡ್ತೀನಿ. ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಜಾಸ್ತಿ ಇರೋದು. ಸೊ ಯುವಕರು ಆ ಥರದ್ದು ಸಮಾಜ ಮುಖ್ಯವಾಗಿ ಯೋಚನೆ ಮಾಡುವಂಥದ್ದು, ಅವ್ರದ್ದು ವೈಯಕ್ತಿಕ ಜೀವನ ಇರೋದು ಓಕೆ, ಅದ್ರ ಜೊತೆಗೆ ಸಮಾಜದ ಪರವಾಗಿ ಮುಖ್ಯವಾಗಿ ಯೋಚನೆ ಮಾಡಲೇಬೇಕು. ಇಲ್ಲಾಂದರೆ ಕಳ್ಳರು ಕಾಕರು ಅವರೇ ನಮ್ಮನ್ನು ಆಳ್ತಾರೆ, ದುಡ್ಡಿರೋರು ಬರ್ತಾರೆ, ಬಲಾಢ್ಯರು ಬರ್ತಾರೆ, ಯಾವುದೋ ಒಂದು ಕುಟುಂಬದವರೇ ಬರ್ತಾರೆ, ಆ ಥರದ್ದೇ ಆಗ್ತಾ ಹೋಗುತ್ತೆ. ಹಂಗೆ ಆಗಬಾರ್ದು ಅಂದರೆ ನಾವು ಶಾಲಾ ಮಟ್ಟದಿಂದ ಇವತ್ತು ಅವ್ರನ್ನ ಆ ರೀತಿ ನಾವು ಸಜ್ಜುಗೊಳಿಸ್ಬೇಕು ಮಕ್ಳುಗಳನ್ನ. ಆ ಜವಾಬ್ದಾರಿ ತಂದೆ ತಾಯಿಗಳದ್ದು, ಅದಕ್ಕಿಂತ ಹೆಚ್ಚಾಗಿ ಶಿಕ್ಷಕರದ್ದು ಇದೆ.
ಸರ್, ಇನ್ನೊಂದು ವಿಚಾರ ನಿಮ್ಮಲ್ಲಿ ಚರ್ಚೆ ಮಾಡಬೇಕಂದ್ರೆ, ಕಳೆದ ಬಾರಿ ಗಣೇಶೋತ್ಸವ ಸಂದರ್ಭದಲ್ಲಿ ನೀವು ಮಣ್ಣಿನ ಗಣಪ ಪ್ರತಿಷ್ಠಾಪನೆ ಕುರಿತು ಮತ್ತು ಅದರ ಹೆಚ್ಚು ಪ್ರಭಾವ ಬೀರೋ ರೀತಿಯಲ್ಲಿ ಕಾರ್ಯಾಗಾರ ಕೂಡ ಮಾಡಿದ್ರಿ ನೀವು. ಅದು ಎಷ್ಟು ಮಟ್ಟಿಗೆ ನಿಮಗೆ ಅನುಕೂಲ ಆಯಿತು ಸರ್, ಅದು ನಿಮ್ಮ ಸಮಾಜದ ವತಿಯಿಂದ?
ಅಂದರೆ ನಮಗೆ ಅದೇ ಅನುಕೂಲ ಅನ್ನೋದಕ್ಕಿಂತ ಈಗ ಗಣೇಶ ಅನ್ನೋದು ನಮಗೊಂದು ದೇವರು, ಇಡೀ ದೇಶ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ಈಗ ತಿಲಕರು ಏನದನ್ನು ದೇಶವನ್ನು ಬ್ರಿಟಿಷರ ವಿರುದ್ಧ ಒಗ್ಗೂಡ್ಸೋಕ್ಕೋಸ್ಕರ ಆ ಗಣೇಶ ಹಬ್ಬನ ಅಲ್ಲಿ ಮಹಾರಾಷ್ಟ್ರ ಆ ಕಡೆ ಮಾಡಿದ್ರು. ಈಗ ದೇಶದಾದ್ಯಂತ ಇವತ್ತು ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ಮಾಡಿದಾಗ ಆ ಗಣಪತಿಯನ್ನು ಪೂಜೆ ಮಾಡಿ ಎಷ್ಟು ದಿನ ಇಟ್ಟು ಅದನ್ನು ವಿಸರ್ಜನೆ ಮಾಡಬೇಕಾದ್ರೆ POPಲಿ ಮಾಡಿದರೆ ತಗೋ ಕೆರೆಗೆ ಹಾಕ್ತಾರೆ. ನಾವು ಬೆಂಗಳೂರಲ್ಲಿ ನೋಡ್ತೀವಿ, ಕೆರೆಗೆ ಹಾಕಿದಾಗ ಅದನ್ನು ಬೆಂಗಳೂರಲ್ಲೆಲ್ಲ ನೋಡ್ತೀವಿ. ಈಗ ಶಾಂತಿ ಕೆರೆ ಕೆಲವು ಜಾಗಗಳು ಗುರುತಿಸಿದ್ದಾರೆ, ತಗೋಗಿ ಎಸಿತಾರೆ, ಕರಗಲ್ಲ. ಕೊನೆಗೆ JCBಲಿ ತೆಗೆದು ಬೇರೆ ಕಡೆಗೆಲ್ಲೋ ಇದು ಮಾಡ್ತಾರೆ. ದೇವ್ರನ್ನ ಅಷ್ಟು ಭಕ್ತಿಯಿಂದ ನಾವು ಪೂಜೆ ಮಾಡಿ ಕೊನೆಗೆ ಅದನ್ನು ವಿಸರ್ಜನೆ ಮಾಡಬೇಕಾದ್ರೆ ಹಂಗೆ ಎಸೆದಾಗ ಅದು ಒಂಥರ ನೋವಿನ ಸಂಗತಿ. ಮತ್ತು ಪರಿಸರಕ್ಕೆ ರಾಸಾಯನಿಕಗಳಿರ್ತವೆ, ಕರಗಲ್ಲ, ಹಾನಿಕಾರಕ. ಹಾಗಾಗಿ ಮಣ್ಣಿನ ಗಣಪತಿನ ಮಕ್ಕಳುಗಳನ್ನ, ನೂರಾರು ಮಕ್ಕಳುಗಳನ್ನ ಕರೆಸಿ ತರಬೇತಿ ಕೊಡಿಸಿ ಅದೊಂದು ಒಳ್ಳೆಯ ಕಾರ್ಯ. ಮತ್ತು ಒಂದು ಅವ್ರಿಗೆಲ್ಲ ಒಂದು ಅವೇರ್ನೆಸ್ಸು ಮಕ್ಕಳುಗಳಿಗೆ, ಇದು ಈ ಥರ ಹಾನಿ ಆಗ್ತಿದೆ ಮತ್ತು ದೇವ್ರಿಗೂ ನಾವು ಅಪಮಾನ ಮಾಡ್ದಂಗೆ ಅಂತೇಳಿ ಮಾಡ್ದೆ ಒಳ್ಳೆ ಯಶಸ್ವಿ ಆಯಿತು ಕಾರ್ಯಕ್ರಮ. ಮಕ್ಕಳು ಕೂಡ ತುಂಬ ಖುಷಿಪಟ್ಟರು. ಬಟ್ ಅದನ್ನು ಇನ್ನೂ ದೊಡ್ಡ ಮಟ್ಟದಲ್ಲಿ ಪ್ರತಿ ವರ್ಷವೂ ಕೂಡ ಹಮ್ಮಿಕೊಳ್ತೀವಿ ನಮ್ಮ ಸಮಿತಿ ಕಡೆಯಿಂದ.
ಸರ್, ಈಗ ಇನ್ನೊಂದು ಏನು ಅಂದರೆ ನಮ್ಮ ಪರಿಸರಕ್ಕೆ ಹಾನಿ ಆಗ್ತಾ ಇರೋದು ಪ್ಲಾಸ್ಟಿಕ್ ಬಳಕೆಯಿಂದ ಸರ್. ಈ ಪ್ಲಾಸ್ಟಿಕ್ ಬಳಕೆ ಕುರಿತು ಸರ್ಕಾರ ಎಷ್ಟೇ ಕಾನೂನು ಕಾಯ್ದೆಗಳು ತಂದ್ರೂ ಕೂಡ ಅದನ್ನು ನಿರ್ವಹಣೆ ಮಾಡೋಂಥವ್ರು, ಬಳಕೆ ಮಾಡೋವಂಥವ್ರು ಸಾರ್ವಜನಿಕರ ಅರಿವಿಲ್ಲ ಇಲ್ಲದೇ ಇದ್ದರೆ ಅದು ಎಷ್ಟು ಮಟ್ಟಿಗೆ ಅದು ಪ್ರಯೋಜನಕ್ಕೆ ಬರಲ್ಲ ಸರ್. ಈ ನಿಟ್ಟಿನಲ್ಲಿ ನಿಮ್ಮ ಸ್ವಸ್ಥ ಸಮಾಜ ನಿರ್ಮಾಣ ಸಮಿತಿ ವತಿಯಿಂದ ಈ ಪ್ಲಾಸ್ಟಿಕ್ ಬಳಕೆ ನಿಷೇಧ ಕುರಿತು ನೀವೇನಾದರೂ ಅರಿವು ಮೂಡಿಸೋ ಕಾರ್ಯಕ್ರಮನ ಆಯೋಜನೆ ಮಾಡ್ಕೊಂಡಿದ್ದೀರಾ ಸರ್?
ಇಲ್ಲ, ಇದನ್ನು ಪ್ರತಿ ಶಾಲೆಗೆ ಹೋದಾಗ್ಲೂ ನಾವು ಗಿಡ ನೆಡೋ ಇದರಲ್ಲಿ ಪ್ರತಿ ಪ್ರತಿ ಮಕ್ಕಳುಗಳಿಗೆ ಏನು ಗಿಡ ನೆಡೆಸಿ ಆದಮೇಲೆ ನಮ್ಮದೊಂದು ಚಿಕ್ಕ ವೇದಿಕೆ ಕಾರ್ಯಕ್ರಮ ಮಾಡ್ತೀವಿ. ಮಾಡಿದಾಗ ಅವ್ರಿಗೆ ಅದೇ ನಾನು ಯಾವಾಗಲೂ ಹೇಳೋದು, ಈ ಗಾರ್ಬೇಜ್ ಪ್ಯಾಚ್ಗಳು ಅಂತಿದ್ದಾವೆ ಸಮುದ್ರದಲ್ಲಿ.
ಹ್ಞೂ.
ಈಗ ನಮ್ಮ ಕರ್ನಾಟಕದ ಒಟ್ಟು ವಿಸ್ತೀರ್ಣ 1,90,000 ಎಷ್ಟು ಚದರ ಕಿಲೋಮೀಟ್ರು.
ಚದರ.
ಈ ಗಾರ್ಬೇಜ್ ಪ್ಯಾಚು ನಮ್ಮ ಭಾರತದಿಂದ ಕೆಳಗೆ, ಇಂಡಿಯನ್ ಓಷನ್ ಕೆಳಗೆ, ಪೆಸಿಫಿಕ್ ಓಷನಲ್ಲಿದೆ.
ಹ್ಞೂ.
ಅಲ್ಲೆಲ್ಲ ಒಂದು ಅದು ದೊಡ್ಡ ಗಾರ್ಬೇಜ್ ಪ್ಯಾಚು ಎಷ್ಟು ದೊಡ್ಡದಿದೆ ಅಂದರೆ ಸಮುದ್ರದ 1,60,000 ಚದರ ಕಿಲೋಮೀಟರ್ ಗಾರ್ಬೇಜ್ ಪ್ಯಾಚ್. ಅಂದರೆ ಅದು ಸಮುದ್ರಕ್ಕೆ ಹೋಗಿ ಹೋಗಿ ಲ್ಯಾಂಡ್ ಫಿಲ್ ಆಗೋದೊಂದು, ಲ್ಯಾಂಡ್ ಫಿಲ್ ಆಗಿ ಅದರಿಂದ ಕೊನೆಗೆ ಅಂಡರ್ಗ್ರೌಂಡ್ ವಾಟರ್ಗೆ ಹೋಗಿ ಅಲ್ಲಿಂದನೂ ಹಾನಿಕಾರಕ ಒಂದು.
ಹಾಂ ಹಾಂ ಹಾಂ.
ಈ ಸಮುದ್ರದಲ್ಲಿ ಅಷ್ಟು ದೊಡ್ಡ 1,60,000 ಚದರ ಹತ್ತತ್ರ ಆ ಥರದ್ದು ಒಂದು 5 ದೊಡ್ಡ ಪ್ಯಾಚ್ಗಳಿದ್ದಾವೆ ಸಮುದ್ರದಲ್ಲಿ.
ಹೆಚ್ಚು ಕಡಿಮೆ ಕರ್ನಾಟಕ ರಾಜ್ಯದ ವಿಸ್ತೀರ್ಣದ. ಹ್ಞೂ ಹ್ಞೂ ಹ್ಞೂ.
ಅದು ಹೋಗ್ತಾ ಹೋಗ್ತಾ ದಿನ ಕೂಡ್ಕೊಳ್ತಾ ಇದೆ, ಹೋಗಿ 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 ಆ ಒಂದಕ್ಕೆ ಒಂದು ಇದಕ್ಕೆ ನಿಮಗೆ ಗೂಗಲ್ ಮ್ಯಾಪಲ್ಲೆಲ್ಲ ಕಾಣಿಸಲ್ಲ, ಬಟ್ ನೀಟಾಗಿ ಅಬ್ಸರ್ವ್ ಮಾಡಿದರೆ ಅಷ್ಟು ದೊಡ್ಡ ಪ್ಯಾಚ್ಗಳಿದ್ದಾವೆ. ಹೀಗೆ ಹೋದರೆ ನಾವು ಈಗ ಒಂದು ಮದುವೆ ಆಗುತ್ತೆ, ಸಮಾರಂಭ ಆಗುತ್ತೆ, ಎಷ್ಟು ವಾಟರ್ ಬಾಟ್ಲು ಕುಡಿದು ಎಸೆದು ಉಪಯೋಗಿಸ್ತಾರೆ ಒಂದು ಮದುವೆಯಲ್ಲಿ? ಒಂದು ತಾಲೂಕಲ್ಲಿ ಎಷ್ಟು ಮದುವೆ ಆಗ್ತವೆ, ಎಷ್ಟು ಬಾಟ್ಲುಗಳು?
ಹೌದು.
ಇದನ್ನು ನಾವು ಯಾಕೆ ಯೋಚನೆ ಮಾಡ್ತಿಲ್ಲ ಮುಂದಕ್ಕೆ ಇದು ಪರಿಸರಕ್ಕೆ ಹಾನಿಕಾರಕ, ಯೂಸ್ ಮಾಡಬಾರ್ದು ಅಂತ. ಸೊ ನಮ್ಮ ಸಮಿತಿ ಕಡೆಯಿಂದ ಯಾವುದೇ ಸಮಾರಂಭ ಆದರೂ ನೀವು ನೋಡಿ, ನಾವು ವಾಟರ್ ಬಾಟ್ಲ್ ಇಡಲ್ಲ, ಪೇಪರ್ ಕಪ್ಪೇ ಇಡೋದು.
ಹ್ಞೂ.
ಒಂದು ಯಾಕೆ ಫಸ್ಟು ನಾವು ನಡ್ಕೋಬೇಕು ಆ ರೀತಿ.
ಹೌದು
ಅದ್ರ ಜೊತೆಗೆ ಮಕ್ಳುಗಳಿಗೆ ಇದನ್ನು ಕೂಡ ಹೇಳ್ತೀನಿ. ಈಗ ಒಂದು ಬಕೆಟಲ್ಲಿ ನೀರು ಹಾಕಿರ್ತೀವಿ, 3 ದಿನ ಬಿಡಿ, ಚೆಲ್ಲಿ ಮುಟ್ಟು ನೋಡಿ, ಪಾಚಿ ಬೆಳೆದಿರುತ್ತೆ.
ಹೌದು.
ಅದೇ ಈ ವಾಟರ್ ಬಾಟ್ಲಿ ಕೆಮಿಕಲ್ಸ್ ಹಾಕಿರ್ತಾರೆ, ಎಲ್ಲ ಆರ್ಟಿಫಿಷಿಯಲ್ ಮಿನರಲ್ಸು ಎಲ್ಲ ಆ್ಯಡ್ ಮಾಡ್ತಾರೆ, ಒಳ್ಳೇದಲ್ಲ.
ಹೌದು.
ಏನಕ್ಕೆ ಅದು 3-3 ತಿಂಗಳು 6-6 ತಿಂಗಳು ಬಿಸಿಲಲ್ಲಿ ಒಣಗಿಸಿರ್ತಾರೆ, ಆ ಕುಡಿಯೋದು ಒಳ್ಳೇದಲ್ಲ, ಮತ್ತು ಪರಿಸರನೂ ನಾವು ಹಾಳು ಮಾಡ್ತಾಯಿದ್ದೀವಿ.
ಹೌದು.
ಹಾಗಾಗಿ ಅದನ್ನು ಪ್ರತಿ ಇದರಲ್ಲಿ ಆ ಗಾರ್ಬೇಜ್ ಪಾಟ್ಗಳ ಬಗ್ಗೆ ಹೇಳ್ತೀನಿ, ಇದರಿಂದ ಏನೇನು ಸಮಸ್ಯೆ ಆಗುತ್ತೆ. ಈಗ ಮೊದಲೆಲ್ಲ ಈ ಬಂಜೆತನದ್ದು ಹಾಸ್ಪಿಟ್ಲ್ಗಳೇ ಇರಲಿಲ್ಲ, ಫರ್ಟಿಲಿಟಿ ಹಾಸ್ಪಿಟ್ಲ್ಗಳು.
ಹೌದು.
ಈಗ ನೋಡಿ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ತಾಲೂಕಲ್ಲೂ ಇದ್ದಾವೆ.
ಹೌದು.
ಏನಕ್ಕೆ? ಫಸ್ಟ್ ಆಫ್ ಆಲು ಊಟ ಮಾಡಬೇಕಾದ್ರೆ ಈ ಔಷಧಿ ಯುಕ್ತ ಆಹಾರಗಳು ಏನು ಇದು ನಾವು ಬೆಳೀತಾ ಇದೀವಿ ಬೆಳೆ ಅದು, ಮತ್ತು ಹಣ್ಣುಗಳಿಗೂ ಕೂಡ ಔಷಧಿ ಹಾಕಿ ಹಣ್ಣು ಮಾಡುವಂಥ ಕೃತಕವಾಗಿ, ಅದ್ರ ಜೊತೆಗೆ ಕೆಮಿಕಲ್ಸ್ ಹಾಕಿ ಅಜಿನಮೋಟೊ ಅದು ಇದು ಹಾಕಿ ಊಟ ಕಲರ್ ಆರ್ಟಿಫಿಷಿಯಲ್ ಕಲರ್ ಹಾಕೋದು, ಆಮೇಲೆ ಈ ನೀರು ಪ್ಲಾಸ್ಟಿಕ್ ಬಳಕೆ, ಇವೆಲ್ಲದೂ ಸೇರಿಕೊಂಡು ಅತಿ ಹೆಚ್ಚು ಬಂಜೆತನ ಕಾಡ್ತಾ ಇದೆ.
ಹಾಂ.
ಮೊದಲು ಮಕ್ಕಳಾಗದೇ ಇದ್ರೂ ಸಾಕು ಯಾಕೆ ಅನ್ನೋ ಪರಿಸ್ಥಿತಿ ಇತ್ತು, ಈಗ ಒಂದಾದರೂ ಸಾಕು ಅನ್ನೋ ಆಗೋಗಿದೆ ಪರಿಸ್ಥಿತಿ.
ಪರಿಸ್ಥಿತಿ. ಹೌದು.
ಅಂದರೆ ನಾವೇ ಎಲ್ಲ ಸೇರ್ಕೊಂಡು ಹಾಳು ಮಾಡ್ತಿದ್ದೀವಿ. ಸೊ ಇದನ್ನೆಲ್ಲ ಪ್ರತಿ ಸತಿ ಯಾವುದೇ ಶಾಲೆಗೆ ಹೋದ್ರೂ ಅಲ್ಲಿ ನಾವು ಅದ್ರ ಬಗ್ಗೆ ಮಾತಾಡಿ ಮಕ್ಕಳಿಗೆ ಅಟ್ಲೀಸ್ಟ್ ತಿಳುವಳಿಕೆ ಹೇಳಿ, ಶಿಕ್ಷಕರಿಗೂ ಕೂಡ ನೀವು ಮಕ್ಕಳುಗಳಿಗೆ ಒಂದು 10 ಜನ ಅಟ್ಲೀಸ್ಟ್ ನೀವು ಮದುವೆ ಆಗ್ತೀರಿ, ಇನ್ನೊಂದೇನೋ ನಿಮ್ಮ ಮನೇಲಿ ಒಂದು ಸಮಾರಂಭ ಇರುತ್ತೆ, ಅಪ್ಪ ಅಮ್ಮ ಬಿಡಿ ಅವರು ಈಗ ವಾಟರ್ ಬಾಟ್ಲ್ ಇಡೋದು ಒಂದು ಜ್ಯೂಸ್ ಬಾಟ್ಲ್ ಇಡೋದು ಪ್ರೆಸ್ಟೀಜ್ ಆಗೋಗಿದೆ.
ಹೌದು. ಹೌದು.
ನೀವ್ಯಾರು ಒಂದು 10 ಜನ ಪಾಲಿಸಿ ಅಂತ ಹೇಳಿ ಮನವಿ ಮಾಡಿ ಅವ್ರಿಗೆ ಇದ್ರದ್ದು ಏನೇನು ತೊಂದರೆ ಇದೆ ಅಂತೆಲ್ಲ ಹೇಳಿ ಮಾಡ್ಕೊಬಂದಿದ್ದೀವಿ ಸರ್ ಕಡೆಯಲ್ಲಿ.
ಈಗ ಇದುವರೆಗೂ ನಾವು ಸ್ವಸ್ಥ ಸಮಾಜ ನಿರ್ಮಾಣ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರು ಆಗಿರುವ ಶ್ರೀ ಪ್ರದೀಪ್ ರಾಮಸ್ವಾಮಿ ಅವರೊಂದಿಗೆ ನಾವು ಅವರ ಸಮಿತಿ ವತಿಯಿಂದ ಕೈಗೊಂಡಿರುವ ಕಾರ್ಯಕ್ರಮದ ಕುರಿತು ಒಂದು ಸಮಾಲೋಚನೆ ನಡೆಸಿದ್ವಿ. ಮುಂದೇನೂ ಕೂಡ ಈ ಸಮಿತಿ ವತಿಯಿಂದ ಆರೋಗ್ಯಕರವಾದ ಕಾರ್ಯಕ್ರಮಗಳು ಮೂಡಿ ಬರಲಿ ಅಂತ ಈ ಮೂಲಕ ತಮ್ಮಲ್ಲಿ ಪ್ರಾರ್ಥಿಸ್ತೀವಿ.
ಧನ್ಯವಾದಗಳು. Thank you.